ದುಡ್ಡು ಮಾಡಬೇಕು, ದುಡ್ಡು ಮತ್ತು ಹೆಸರು ಎರಡು ಮಾಡಿಬಿಟ್ರೆ ಅಂದರೆ ಏನಿಲ್ಲ, ನಾನು ಅಲ್ಲಿ ಎಂಟ್ರಿಲೇನೆ ರಾಜನ್ ಥರ ಕರ್ಕೊಂಬರ್ತಾರೆ. ಅಣ್ಣ ಸಂಕೇತ ಆ ಕಡೆನಾ? ನೋಡೋಣ, ಇಲ್ಲೂ ಒಂದ್ಸಲ ಕೇಳಿ ಹಂಗೆ ಹೋಗ್ತೀನಿ. ಇಲ್ಲೂ ಒಂದ್ಸಲ ಕೇಳಿ, ಎಲ್ಲೂ ರೂಮ್ ಇಲ್ಲ ಅಪ್ಪ. ಅಂದರೆ ಬೈಕಲ್ಲಿ ಅಥವಾ ಕಾರಲ್ಲಿ ಈ ಥರ ಬೈಕ್ ರೈಡಲ್ಲಿ ಬಂದಾಗ ಅಷ್ಟು ಇದು ಅನ್ಸಲ್ಲ ನನಗೆ. ಈ ಬಸ್ಸಲ್ಲಿ ಬಂದಾಗ ನೋಡಿ ಸುಸ್ತಾಗ್ಬಿಟ್ಟಿದ್ದೀನಿ. ನೋಡೋಣ, ಎಲ್ಲೂ ಒಂದ್ಸಲ ಕೇಳೋಣ. ಎಲ್ಲೂ ಇಲ್ಲ ಅಂದರೆ ಮತ್ತೆ ಅಲ್ಲಿಂದ ಮುಂದೆ ಹೋಗೋಣ. ಇಲ್ಲೆಲ್ಲ ರೂಮ್ ಚೆನ್ನಾಗಿರ್ಬೋದು. ಅಯ್ಯೋ ದೇವ್ರೇ, ಇಲ್ಲೂ ಲೈನಿಗಿದಾರಲ್ಲಪ್ಪ. ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಶರಾವತಿ ಅತಿಥಿ ಗೃಹ. ಸೊ ರೂಮ್ ಕೇಳೋಣ ಬನ್ನಿ, ಐತಾ ಇಲ್ವಾ ಅಂತ. ಹೂ ಓಹೋ ಹೋ ಹೋ, ಲೈನ್ ನಿಂತಿದ್ದಾರೆ. ನೋ ಅಟ್ಯಾಚ್ಡ್. ಒಂದು ನಿಮಿಷ. ಹಲೋ, ಅಯ್ಯೋ ಇಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಎರಡು ಕಡೆ ಹುಡುಕ್ದೆ, ಎರಡು ಕಡೆನೂ ಇಲ್ಲ ಅಂದರು. ಇನ್ನು ಎರಡು ಕಡೆ ಇದೆ ಅಂತೆ, ಎರಡು ಕಡೆ ಹೋಗ್ತಾ ಇದ್ದೀನಿ ಇರು. ಹಾಂ ಓಕೆ, ಇವಾಗ ಬಂದಿದ್ದೀನಿ ಶರಾವತಿ ಅತಿಥಿ ಗೃಹಕ್ಕೆ. ಮಾತ್ರ ಕೊಠಡಿಗಳು ಅವಧಿ. ಇದು ಬಾತ್ರೂಮ್ ಎಲ್ಲ ಅಟ್ಯಾಚ್ ಇರಲ್ವಾ ಸರ್?
ಅಟ್ಯಾಚ್ ಬಾತ್ರೂಮ್ ಇಲ್ಲ ಇಲ್ಲಿ, ಕಾಮನ್ ರೂಮ್ ಇರುವುದು ಎಲ್ಲ ಬ್ಯಾಚುಲರ್ ರೂಮು.
ಓ ಹೌದಾ? ಅಂದರೆ ಅಲ್ಲಿ ಸಂಕೇತ ಯಾವ್ದು ಹೇಳಿದ್ರು?
ಸಾಕೇತ್ ಎಷ್ಟು ಜನ ಇದ್ದೀರಿ?
ಹಾಂ ಹಾಂ, ನಾವು ನಾಲ್ಕು ಜನ ಇದ್ದೀವಿ. ಸಂಕೇತ ಹೌದಾ?
ಸಾಕೇತ್.
Thank you. Okay, ಎಲ್ಲೂ ಇಲ್ಲ ಸ್ನೇಹಿತರೆ. ಸೊ ಇದು ಮೂರನೇದು, ಮೂರನೇದ್ರಲ್ಲೂ ಸಿಗ್ತಾ ಇಲ್ಲ ನೋಡಿ, ಅಲ್ಲಿ ಲೈನು ನಿಂತ್ಕೊಂಡಿದ್ದಾರೆ. ಹ್ಞೂ ನೋಡೋಣ. ಅಯ್ಯೋ ಪಾಪ ಬಿದೋಗ್ಬಿಡ್ತು.
ಈಗ ಓಡ್ ಬಂದ್.
ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈ ಒಂದು ಸ್ಥಳಕ್ಕೆ ಸೆಲೆಬ್ರಿಟೀಸ್ ಎಲ್ಲ ಬರ್ತಾರೆ, ಹೆಸರು ಮಾಡಬೇಕು, ದುಡ್ಡು ಮಾಡಬೇಕು. ಈ ಸೆಲೆಬ್ರಿಟೀಸ್ ಬಂದಾಗ ಏನಾಗುತ್ತೆ, ಫುಲ್ಲು ಅಲ್ಲಿ ಏನೋ ಟ್ರಾಫಿಕ್ ಮಾಡ್ತಾರೆ, ಯಾರು ಬರೋ ಹೋಗೋ ಥರ ಈ ಥರ ಮಾಡಿಬಿಟ್ಟು ಅವ್ರಿಗೆ ಡೈರೆಕ್ಟ್ ದರ್ಶನ ಇರುತ್ತೆ. ಮತ್ತು ಅವ್ರಿಗೆಲ್ಲ ಒಂದು ಅತಿಥಿ ಸ ಸತ್ಕಾರ ಅನ್ನೋದು ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಸಾಮಾನ್ಯ ಮನುಷ್ಯ ನೀನು ಆಗ್ಬಿಟ್ರೆ ಅಲಿತಾ ಇರ್ಬೇಕು ಹಿಂಗೆ ನೋಡಿ. ಅಲ್ಲಿ ಕೇಳಿದೆ, ಅಲ್ಲಿ ಕೇಳಿದೆ, ಇಲ್ಲಿ ಕೇಳಿದೆ, ಅಲ್ಲೆಲ್ಲ ಏನು ಅಷ್ಟು ನನಗೆ ಗೊತ್ತಿಲ್ಲ. ಅಲ್ಲೆಲ್ಲ ಬೀಗ ಹಂಗೆ ಐತೆ, ಬೀಗ ಹಾಕಿರ್ದೆ ಹಾಕಿರೋದು ಹಂಗೆ ಐತೆ. ಮತ್ತು ಇಲ್ಲಿ ಮಾತಾಡೋದಕ್ಕೂ ನನಗೆ ಭಯ ಆಗುತ್ತೆ, ಯಾಕಂದರೆ ಏನೋ ನೋಡೋಣ ಬನ್ನಿ. ಯಾಕಂದರೆ ನಂಗೆ ಲಾಸ್ಟ್ ಟೈಮು ಒಂದು ಇಲ್ಲಿ ಈ ಥರ ಎಲ್ಲ ಆಗುತ್ತೆ ಏನೋ, ಈ ಮುಡಿ ಕೊಡೋದು ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತೆಲ್ಲ ವಿಡಿಯೋ ಹಾಕಿದಾಗ ತುಂಬ ಜನ ಹೇಳಿದರು, ನೀನು ಮನೆಗೆ ಬಂದ್ಬಿಟ್ಟು ವಿಡಿಯೋ ಹಾಕಿದ್ಯಾ, ಅಲ್ಲೇ ಇದ್ದಿದ್ದಿದ್ರೆ ನಿನ್ನ ಏನೇನೋ ಹೇಳಿದರು. ಅದರಿಂದ ಸ್ವಲ್ಪ ಭಯ ಆಗುತ್ತೆ. ಅದಕ್ಕೆ ನೀವು ಅಷ್ಟೇನೆ ದುಡ್ಡು ಮಾಡಬೇಕು, ದುಡ್ಡು ಮತ್ತು ಹೆಸರು ಎರಡು ಮಾಡಿಬಿಟ್ರೆ ಅಂದರೆ ಏನಿಲ್ಲ, ನಾನು ಅಲ್ಲಿ ಎಂಟ್ರಿಲೇನೆ ರಾಜನ್ ಥರ ಕರ್ಕೊಂಬರ್ತಾರೆ. ಇಲ್ಲ ಅಂದರೆ ಈ ಥರ ನಡ್ಕೊಂಡು ಹೋಗ್ಬೇಕು. ಏನು ಮಾಡೋಕ್ಕಲ್ಲ, ಎಲ್ರೂ ಹಾಗೆ ಮಾಡಬೇಕು ಹಂಗೆ ಇರಬೇಕು ಅಂದ್ರೆ ಆಗುತ್ತಾ? ಹ್ಞೂ ನೋಡೋಣ. ಇದೊಂದು ಗುಡ್ಡದ ಮೇಲೆ ಇನ್ನೊಂದಿದೆ. ಪಾಪ ನಾಯಿ ಮರಿ ನೋಡಿ, ಇಲ್ಲಿಂದ ಬಂದು ಈ ರೂಮ್ ಮಾಡಿಕೊಂಡು ಮತ್ತೆ ನಾವು ಮುಡಿ ಕೊಟ್ಕೊಂಡು ಯಪ್ಪ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಆ್ಯಕ್ಚುಲಿ ಇವೆಲ್ಲ ನನಗೆ ಇಷ್ಟ ಆಗಲ್ಲ. ದೇವಸ್ಥಾನಗಳು ಬರೋದು, ಆ ಲೈನಿಗೆ ನಿಲ್ಲೋದು, ಮುಡಿ ಕೊಡೋದು, ಅದು ಅವ್ರವ್ರಿಗೆ ಇಷ್ಟಗಳು ಅಷ್ಟೇ. ನಮ್ಮದೆಲ್ಲ ಏನಪ್ಪ ಅಂದರೆ ಈ ಪ್ರಕೃತಿ ಸೌಂದರ್ಯನ ಅನುಭವಿಸೋರು ನಾವು. ಹೇಗಪ್ಪ ಅಂದರೆ ಈ ಪ್ರಕೃತಿನ ಉಳಿಸ್ಬೇಕು ಈ ಥರ ಎಲ್ಲ. ಈ ದೇವರು ಲೈನ್ ನಿಂತ್ಕೋ ಇವೆಲ್ಲ ಫ್ಯಾಮಿಲಿಯಿಂದ ಬಂದಿರೋದು ಅಷ್ಟೇ. ಖಂಡಿತ ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ. ಆದರೂ ಅವ್ರಿಗೆ ಗೌರವ ಕೊಡಬೇಕಲ್ಲ, ಅದರಿಂದ ಕೇಳೋದಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ. Raghu Tumkur ಫೈನಲಿ ಇವಾಗ ಏನು ನೋಡ್ತಾ ಇದ್ದೀರೋ, ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಸುಸ್ತಾಗ್ಬಿಡ್ತು ಓಡಾಡಿ ಓಡಾಡಿ. ಎಲ್ಲೂ ಸಿಗೋ ಡೌಟು, ನೋಡೋಣ. ಅದು ಒಂದು ಟ್ರೈ ಮಾಡಿಬಿಡುವ. ಹಾಂ, ಎಲ್ಲೂ ಸಿಗಲಿಲ್ಲ ಅಂದರೆ ಅದ್ಯಾವುದೋ ಹೇಳಿದ್ರಲ್ಲ, ಕರೆಂಟ್ ಇಲ್ಲ, ವಾಶ್ರೂಮ್ ಇಲ್ಲ, ಲೈಟ್ ಇಲ್ಲ ಅಂತ ಹೇಳಿದ್ರಲ್ಲ, ಅದರಲ್ಲೇ ಟ್ರೈ ಮಾಡಿಬಿಡುವ. ಬಟ್ಟು ಇವಾಗ ಅಲ್ಲಿಗೋಗ್ಬೇಕು ಅಂದ್ರೂ ಹತ್ತತ್ರ ಎರಡು ಕಿಲೋಮೀಟ್ರ್ ಓಡಾಡಬೇಕು ಸ್ನೇಹಿತರೆ. ಸೊ ನೋಡ್ರಪ್ಪ, ಹಾಂ ಫೈನಲಿ ನೋಡಿ ಎಲ್ಲ ಹೋಗ್ತಿದ್ದಾರೆ. ಇವತ್ತು ಭಾನುವಾರ ಮೋಸ್ಟ್ಲಿ ಇರಬೇಕು. ಬಟ್ಟು ನೋಡಿ ಇದೆ ಸಂಕೇತ್ ಗೆಸ್ಟ್ ಹೌಸು. ಸೊ ಕಿರಣ ಹಾಯ್ ಎಲ್ಲಪ್ಪ ಓ, ಇಲ್ಲೂ ಲೈನ್ ಇದೆ. ಹಾಂ, ಓಕೆ, ಇಲ್ಲೇನು ನೋಡ್ತಾ ಇದ್ರು ಇದೆ ನೋಡೋಣ ಇಲ್ಲೊಂದ್ಸಲ. ಸರ್ ರೂಮ್ ಇದೆಯಾ? ಸರ್ ರೂಮ್ ರೂಮ್ ಇದೆಯಾ ಖಾಲಿ? ಅದೇ ಐತಾ? ಓಕೆ, ಐತಂತೆ ಸಂಕೇತ್. ನೋಡೋಣ, ಅವ್ರಿಗೆ ಫೋನ್ ಮಾಡ್ಬಿಟ್ಟು. ನಂದೇನು ತಂದೆ ಇಲ್ಲ, ಒಂದ್ಸಲ ಲೈನ್ ನಿಂತ್ಕೊಂಬೋಣ ಸ್ನೇಹಿತರೆ. ಹ್ಞೂ, ಕೊನೆಗೂ ಒಂದು ಯಾವುದೋ ರೂಮ್ ಸಿಕ್ಬಿಡ್ತು. <laughs> ರೂಮ್ ಸಿಕ್ಬಿಡ್ತು. ಹ್ಞೂ, ಬರ್ರಪ್ಪ ನೋಡೋಣ ಹೇಗಿರುತ್ತೆ ಹೇಗೆ ಏನಿರುತ್ತೆ ಅಂತ. ಹತ್ತತ್ರ ಮೂರ್ನಾಲ್ಕು ಕಿಲೋಮೀಟ್ರ್ ಓಡಾಡಿದ್ದಾಯಿತು. ಫೈನಲಿ ಇಲ್ಲಿ ಇರ್ಬೋದು. ಇಲ್ಲಿ ಆಟೋ ಹತ್ಬಿಟ್ಟು ಅಲ್ಲಿ ಸಂಕೇತ್ ಅಂತ ಕೇಳು, ಸಾಂಕೇತ ಸಾಕೇತ್ ಸಾಕೇತ್ ಅಂತ. ಸೊ ಅಲ್ಲಿ ಬ ಅಲ್ಲಿ ಬೇಗ ಬನ್ನಿ, ನಾನು ಲೈನಲ್ಲಿ ನಿಂತಿದ್ದೀನಿ. ಆಧಾರ್ ಕಾರ್ಡ್ ತೋರಿಸ್ಬೇಕು, ಬೇಗ ಬನ್ನಿ. ಸಾಕೇತ್. ಹೂಫ್, ನೋಡ್ರಪ್ಪ ಹೇಗಿದೆ ಬ್ಯಾಕ್ಗ್ರೌಂಡೆಲ್ಲ. ಆದರೆ ಇಷ್ಟು ಲೈಟಾಗಿ ನೆನೆ ಮಳೆ ಬಂದಿದೆ ಅಂತೆ, ಆದ್ರೂ ಏನು ಸೆಕೆ ಆಗ್ತಾಯಿದೆ ಅಂದರೆ ಸಖತ್ ಸೆಕೆ ಆಗ್ತಾಯಿದೆ. ಸ ಸರ್ ಎಷ್ಟು? ಓ, ಅಯ್ಯಪ್ಪ ಸ್ವಾಮಿನಾ? ಇದು ಬಾಡಿಗೆ ಹಂಡ್ರೆಡ್ ರುಪೀಸ್. ಓ, ಇಲ್ಲೆಲ್ಲ ಸೇವೆಗಳೆಲ್ಲ ಹಾಕಿದ್ದಾರೆ, ಅದನ್ನು ನೋಡ್ಬೋದು ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲೆಲ್ಲ ಕಟೌಟ್ರುಗಳು ಎಲ್ಲ.
ಇಲ್ಲ
ಅಲ್ಲಿ ಬೇರೆ ನಿಂತಿದ್ದಾರೆ, ಇಲ್ಲಿ ಯಾಕೆ ನಿಂತಿದ್ದಾರೆ ಏನೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ ಎಷ್ಟು ಕೂಲಾಗಿದೆ, ಸಖತ್ತು
ಸರ್, ಕೂಲಾಗಿದೆ. ಒಂದು ಏನಾದ್ರು ಕ್ಯಾಶ್ ಬೇಕಾಗಿದೆಯಾ?
ಇದೆ. ಬಟ್ ಅವ್ರು ಬರಬೇಕು,
ಇಲ್ಲಿ ಫೋನ್ಪೇ ಇಲ್ಲ, ಅದಕ್ಕೋಸ್ಕರ.
ಅದೇ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು. ಅವ್ರ ಆಧಾರ್ ಕಾರ್ಡ್ ತಗೊಂಬತ್ತಾರೆ, ಅವ್ರ ಹತ್ರ ಐತೆ ಕ್ಯಾಶು. ನೋಡಿ ಒಂದೊಂದು ಟೈಮು ಕ್ಯಾಶ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಹಂಡ್ರೆಡ್ ಪರ್ಸೆಂಟ್
ಇವಾಗ ಅಕೌಂಟಲ್ಲಿ ವೇಸ್ಟು ಅಲ್ವಾ?
ಸೂಪರ್ಲಿ ಹಂಡ್ರೆಡ್ ಪರ್ಸೆಂಟ್ ಲಕ್ಷ ಇದ್ರೂ ವೇಸ್ಟ್ ಅದು.
ಅದಕ್ಕೆ ನೀವು ಯಾವಾಗ್ಲೂ ಒಂದಿಷ್ಟು ಅಮೌಂಟ್ನ ಕ್ಯಾಶ್ ಅಂತ ಇಟ್ಕೊಂಡಿರಬೇಕು. ನನಗೆ ಅನುಭವ ಆಗ್ಬಿಟ್ಟಿದೆ ಸ್ನೇಹಿತರೆ ಅವೆಲ್ಲ. ಇವರು ಬಟ್ವಾಡಿ ನೋಡಿ ಸ್ನೇಹಿತರೆ, ಇವರು ಬಟ್ವಾಡಿಯವರು <laughs> ಸೂಪರ್. ಇವರು ಅರಸೀಕೆರೆಯವರು. ಆಯ್ ಆಯ್ ನೋಡೋಣ ಹಂಗಾದ್ರೆ. ಓ, ಇಲ್ಲಿ
ಅಕ್ಕ ಉಂಟಾ ಕ್ಯಾಶ್ ಏನಾದ್ರು ಒಂದು ಫೈವ್ ಹಂಡ್ರೆಡ್ ಅಕ್ಕ, ಫೋನ್ ಪೇ ಮಾಡ್ತೀನಿ. ಕೇಳ್ತಾ ಇದ್ದೀನಿ ಪೇ ಮಾಡಲ್ಲ.
ಎಷ್ಟು ಸೆಕೆ ಅಪ್ಪ, ಸಖತ್ತು ಸೆಕೆ. ಫಸ್ಟು ಟೈಮ್ ನಾನು dharmastala ದಲ್ಲಿ ಇಷ್ಟೊಂದು ಸೆಕೆ ನೋಡ್ತಾ ಇರೋದು ಅಲ್ವಾ?
ಬಿಸಿನೀರೇ ಬೇಡ ಸ್ನಾನಕ್ಕೆ.
ನಾನು ಇಲ್ಲಿ ಬಂದಿದ್ದೆಲ್ಲ ಈ ಜುಲೈ ಟೈಮಲ್ಲಿ ಬರೋನಲ್ಲ, ಫುಲ್ ಮಳೆ, ಒಳ್ಳೆ ಕೋಲ್ಡ್ ಇರೋದು.
ನಂಬರ್ ಕೊಡಿ, ಸ್ಕ್ಯಾನರ್ ಇದೆ, ಫೋನ್ಪೇ ಮಾಡ್ತೀನಿ
ಇವಾಗ ಎಷ್ಟಂತೆ ಬಾಡಿಗೆ
ಅಣ್ಣ. ಬಾಡಿಗೆ ಒಂದು ಒನ್ ಫಿಫ್ಟಿ ಇರ್ಬೋದು ಅಣ್ಣ, ಅಷ್ಟೇ ಅಣ್ಣ, ಇನ್ನೇನಿಲ್ಲ ಜಾಸ್ತಿ.
ಇದು? ನಾವು ಹೋಗ್ಬೋದಾ?
ಅಡ್ವಾನ್ಸ್ ತೊಗೊತಾರೆ, ಮಾಮೂಲಿ ಒಂದು ಅಡ್ವಾನ್ಸ್ ತೊಗೊತಾರೆ, ರಿಟರ್ನ್ ಹೋಗ್ಬೇಕಾದ್ರೆ ರಿಟರ್ನ್ ಪೇ ಮಾಡ್ತಾರೆ ಅಮೌಂಟ್.
ಹಾಂ
ಒನ್ ಫಿಫ್ಟಿ ಏನೋ ತೊಗೊತಾರೆ ಅಷ್ಟೇ ರೂಮ್ಗೆ.
ಹಾಂ ಹಾಂ
ಮಿನಿಮಮ್ ಫೈವ್ ಫೈವ್ ಮೆಂಬರ್ಸ್. ಹಾಂ,
Raghu Tumkur.
Raghu Tumkur.
vlog. ಹಾಂ, ಕ್ಯಾಸಂದ್ರ ತೋರಿಸ್ಬೇಕಾ ಏನು?
ಅವ್ರಿಗೆ ತೋರಿಸ್ಬೇಕಷ್ಟೇ ಸರ್. ವಾಟ್ಸಪ್ಪಲ್ಲಿ ಓಕೆ ಎಲ್ಲ ಬೇಕು ನಾನು ಕೊಡು ಅಂದರೆ ಕೊಡ್ತೀನಿ ನಾನು.
ಬೇಡ ಬೇಡ, ಫ್ಯಾಮಿಲಿದೇ ಐತೆ ಪಾಪ, ನೀವು ಯಾಕೆ. ನೋಡಿ ಸ್ನೇಹಿತರೆ, ಇವರು ಇದೇ ಫಸ್ಟು ನಮ್ಮನ್ನ ಮೀಟ್ ಮಾಡ್ತಾ ಇರೋದು, ಆದ್ರೂ ಕೊಡ್ತೀನಿ, ಅದು ನಂಬಿಕೆ, ನಂಬಿಕೆ ಗೌರವ.
ಇಲ್ಲಿ ಇಲ್ಲಿ ಬರ ಅಲ್ಲ ಬ ಅದರಲ್ಲಿ
ನೋಡಿ ನಮ್ಮ ತುಮಕೂರು ಜನನೇ ಹಂಗೆ. ನೋಡಿ, ಒಂದು ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ನಿಮ್ಮ ಹೆಸರು ಶ್ರೀಧರ್.
ನಾವು ಇದೀವಿ, ನಾವು ಮಾಡ್ತೀವಿ.
ನೀವು?
ಜಗದೀಶ್
ಹಾಂ, ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರ್ತೀರ, thank you. ಇವರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಓ, ಇವ್ರು ಇನ್ನು ಯಾವಾಗ ಬರ್ತಾರೋ? ಓ, ಬಂದರು ಬಂದರು ಬ್ರೋ, ಬನ್ನಿ, ನಮ್ಮದೇ ಬನ್ನಿ, ಬಂದರು.
ಬಿಡ್ತಾ ಇಲ್ಲ ಇಲ್ಲಿ ನೀವು ಬರೋಕ್ಕೂ ನೀವು ಹೋದ್ರು ಕೂಡ ಲಾಕ್ ಮಾಡ್ಕೊಂಡವ್ರೆ.
ಓ, ಇಲ್ಲಿದ್ದಾರೆ. ಓಕೆ, ಗುಡ್ ಗುಡ್. ಈ ಥರ ಬಿಟ್ಟರೆ ಚಂದ, ಇಲ್ಲ ಅಂದರೆ ಇದಾಗ್ಬಿಡೋದು.
ಯಾರಿಗೂ ಯಾರಿಗೂ ಟೆನ್ಷನ್ ಆಗ್ಬಾರ್ದು ಅಂತ ಅವ್ರು ಬಿಡ್ತಾ ಇಲ್ಲ ಅವರು.
ಎಸ್, thank you. ಅದೇ ಅದೇ ಫಾಲೋ ಮಾಡ್ತಿದ್ದಾರೆ.
ಹಂಡ್ರೆಡ್ ಟೈಮ್ಸ್ ಬಂದಿದ್ದೀವಿ ನಾವು ಸೀರಿಯಸ್ ಆಗಿ.
ಹಾಂ,
ನಾವು ಫಸ್ಟ್ ಬರೋದು ಸಾಂಕೇತಿಕ, ನಾವು ಬೇರೆ ರೂಮ್ ನಾವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ನಾವು ಅದನ್ನು.
ಸೂಪರ್. ಈ ವಿಡಿಯೋ ನೋಡೋದ್ರಿಂದ ಏನಾಗುತ್ತೆ ಗೊತ್ತಾ, ಇನ್ನೂ ಇನ್ಮೇಲೆ ಎಲ್ಲ ಬರ್ತಾರಲ್ಲ.
ಬರೋ ಜನಕ್ಕೆ ಅದು ಅನುಕೂಲ ಆಗುತ್ತೆ. ಬೇರೆ ಕಡೆ ನಾಲ್ಕು ಕಡೆ ವಿಚಾರಿಸೋದು ಡೈರೆಕ್ಟಾಗಿ ಇಲ್ಲೇ ಬರ್ತಾರೆ ಅವರು.
ಎಸ್, ವೈಫು ಇವರು ಬಟವಾಡಿಯವರು,
ನಾವು ಅಲ್ಲೇ ಲೋಕಲ್ ಅಕ್ಕ, ನಾವು
ಇವರು ಅರಸೀಕೆರೆಯವರು.
ಓ, ಎಲ್ಲರೂ ಫ್ರೆಂಡ್ಸ್.
ಅಲ್ಲಿ ಕೇಳಿದ್ನಾ, ಅಲ್ಲಿ ಫಸ್ಟ್ ಏನೋ ಒಂಥರ ದುರಂಕಾರ ಮಾತಾಡಿದ್ರು. Thank you sir, thank you, thank you bro.
ಏನು ಗೊತ್ತಾ, ನಂಗೆ ಬಿಸಿಲಿರ್ಬೇಕು, ನಂಗೆ ಗಾಳಿ ಇರಬೇಕು ಅಂದರೆ. Sir okay, bye sir.
ಹಾಂ, bye bye, thank you. Okay, ಎಲ್ಲಿಂದ ಹೋಗೋದು? ಹಾಂ, thank you. ಹಬ್ಬ ಏನೇನು ಸಿಕ್ಕೈತೆ ನೋಡಿ, ರೂಮು, ಒಂದು ಬುಕ್ಕು. ಕೊನೆಗೂ ರೂಮ್ ಸಿಕ್ತು. ಐನೂರ ಐವತ್ತ ಎಷ್ಟಪ್ಪ? ಐನೂರ ಐವತ್ತೊಂಬತ್ತು.
I open
ಬನ್ನಿ ಬನ್ನಿ, ಇಲ್ಲೇ ಐತೆ. ಯಪ್ಪ ದೇವ್ರೆ, ಏನೊಂದು ವರ್ಷಕ್ಕಿರೋಷ್ಟು. ವಾವ್, ನೋಡ್ರಪ್ಪ, ಯಾರೋ ಫ್ಯಾನ್ ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ.
ಸಗದಾಗೈತೆ. ಎಷ್ಟು? ಐದು ರೂಪಾಯಿನಾ? ಮೋಸ ಇಲ್ಲ ಕಣ್ರಿ. ಬರ್ಬೇಕಾದ್ರೆ ಇದು ಬುಕ್ ಮಾಡ್ಕೊಂಡು.
ಹೂ, ಫೈನಲಿ ಬಂದು. ಲೈಟ್ ಹಾಕಪ್ಪ. ಹಾಂ, ಕರೆಂಟೆಲ್ಲ ಐತೆ. ಓ, ಬಿಸಿನೀರು ವ್ಯವಸ್ಥೆ ಐತೆ. ಪಾ ಮದ್ದು
ಕಮಾನ್, ಚೆನ್ನಾಗಿದ್ದಾನಪ್ಪ.
ನಂದಿದು
ನಾವು ಚಾರ್ಜ್ ಮೊದಲು ನಿಂಗೆ ಯಾವ್ದು ಬೇಕು ಬೆಡ್ಡು? ಇದಕ್ಕೆ ಬಾ ಶೋತಾಗಿ ಪ್ಯಾಂಪರ್ಸ್ ಬಾರೋ.
ಚಪ್, ಇದು ಶೂ ತೆಗೆದು ಬಿಡ್ಬೇಕಾಯ್ತು. ಹಬ್ಬ ಮುದ್ದು, ಹಬ್ಬ ಯಪ್ಪ. ಓಕೆ, ಆಮೇಲೆ ಸಿಗೋಣ, ಬಾಯ್.